Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ಬಂದೇ ಬರುತ್ತಲ್ವಾ? ಓಕೆ, ಇವತ್ತು ನಾನು ನಿಮಗೆ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ತಿಂಗಳು ಹುಣ್ಣಿಮೆಯಾದ ನಾಲ್ಕನೇ ದಿವಸ ನಮಗೆ ಸಂಕಷ್ಟಹರ ಚತುರ್ಥಿ ಬರ್ತಾ ಹೋಗುತ್ತೆ. ಅವತ್ತಿನ ದಿವಸ ಪ್ರತಿಯೊಬ್ಬರು ಕೂಡ ವಿಘ್ನ ನಿವಾರಕ ಗಣೇಶನನ್ನು ಪೂಜೆ ಮಾಡ್ತಾರೆ. ಅಂದರೆ ನಾವು ಯಾವುದೇ ಒಂದು ಪೂಜೆ ಆಗಲಿ, ಪ್ರಥಮ ಪೂಜೆ ಗಣೇಶನಿಗೆ ನಾವು ಮೀಸಲಿಡುತ್ತೇವೆ. ಹಾಗಾಗಿ ನಾವು ಸಂಕಷ್ಟ ಚತುರ್ಥಿಯ ದಿವಸ ನಾವು ವಿಶೇಷವಾಗಿ ಗಣೇಶನನ್ನು ಪೂಜೆ ಮಾಡುತ್ತೇವೆ. ಈ ಬಾರಿ ಬಂದಿರುವಂಥ ಸಂಕಷ್ಟ ಚತುರ್ಥಿಯು ಏಕದಂತ ಸಂಕಷ್ಟ ಚತುರ್ಥಿಯು ಆಗಿರುತ್ತದೆ. ಈ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡುವ ಕಾರಣ ಏನಪ್ಪ ಅಂತಂದರೆ, ಪ್ರತಿಯೊಬ್ಬ ತಾಯಂದಿರು ಅಷ್ಟೇ ಅವರ ಮಕ್ಕಳ ಒಂದು ದೀರ್ಘಾಯುಷ್ಯ ಜೊತೆಯಲ್ಲಿ ಒಂದು ವಿದ್ಯಾ ಪ್ರಾಪ್ತಿಯಾಗಲಿ ಅಂತ ಹೇಳಿ ಪೂಜೆ ಮಾಡ್ತಾರೆ. ಅದರ ಜೊತೆಯಲ್ಲಿ ಸಂತಾನ ಪ್ರಾಪ್ತಿಯಾಗಲಿ ಅಂತ ಹೇಳಿ ಈ ಪೂಜೆಯನ್ನು ಮಾಡಿಕೊಳ್ತಾರೆ. ಹಾಗೆ ಹಿರಿಯರಾಗಿರಬಹುದು, ಕಿರಿಯರಾಗಿರಬಹುದು, ಅವರದೇ ಆದ ಒಂದು ಸಮಸ್ಯೆಗಳ ಒಂದು ಅರಿತುಕೊಂಡು ಈ ಒಂದು ಸಮಸ್ಯೆಗಳ ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರ ನಾವು ಈ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ಅಂದರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, ನಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಗಾಗಿ ನಾವು ಈ ವ್ರತವನ್ನು ಆಚರಣೆ ಮಾಡ್ತೇವೆ ಅಂತಾನೆ ಹೇಳ್ಬೋದು. ಹಾಗೇನೇ ಈ ಒಂದು ಸಂಕಷ್ಟ ಚತುರ್ಥಿ ನಮಗೆ ಎಂದು ಪ್ರಾರಂಭ ಅನ್ನುವುದಾದರೆ, ವೈಶಾಖ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿ ಪ್ರಾರಂಭವಾಗುವಂಥದ್ದು 16ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:03ಕ್ಕೆ ಪ್ರಾರಂಭವಾಗಿರುವಂಥದ್ದು ಮತ್ತು 17ನೇ ತಾರೀಕು ಶನಿವಾರ ಬೆಳಗಿನ ಜಾವ 5:14ಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 16ನೇ ತಾರೀಕು ಶುಕ್ರವಾರವೇ ಆಗಿರುತ್ತದೆ. ಇನ್ನು ಚಂದ್ರೋದಯ ಸಮಯ ಅಂತ ಬಂದಾಗ ರಾತ್ರಿ 9:54ಕ್ಕೆ ಚಂದ್ರೋದಯವಾಗುತ್ತದೆ. ಆದರೆ ಈಗ ನಮಗೆ ಸ್ವಲ್ಪ ಮಳೆಗಾಲ ಇರೋದ್ರಿಂದ, ರೈನಿ ಸೀಸನ್ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಈ ನಮಗೆ ಚಂದ್ರೋದಯ ಆಗೇ ಆಗುತ್ತದೆ. ಆ ಒಂದು ಸಮಯವನ್ನು ನೋಡಿಕೊಂಡು ನೀವು ಪೂಜೆಯನ್ನು ಸಮಾಪ್ತಿ ಮಾಡಬೇಕಾಗುತ್ತದೆ. ನೋಡಿ, ನಾವು ಮೊದಲು ಒಂದು ಪೀಠ ಸಿದ್ಧತೆಯನ್ನು ಮಾಡ್ಕೋಬೇಕು. ಆ ಪೀಠ ಮೇಲೆ ರಂಗೋಲಿ ಹಾಕೊಂಡು ಶಿವಪಾರ್ವತಿ ಫೋಟೋವನ್ನು ಇಟ್ಕೊಂಡು, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಫೋಟೋ ಇದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೆ ದೇವರ ಫೋಟೋವನ್ನು ಇಟ್ಟು ನೀವು ಗಣೇಶನನ್ನು ಪೂಜೆ ಮಾಡ್ಕೋಬಹುದು. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಗಣೇಶನ ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕು ಅಂತಂದರೆ ಒಂದು ಚಿಕ್ಕದಾದ ರಂಗೋಲಿ ಏನಾದ್ರೂ ಪರವಾಗಿಲ್ಲ, ನಿಮ್ಮ ಮನೆ ದೇವರ ಮನೆಗೆ ತಕ್ಕಂತೆ ಒಂದು ಚಿಕ್ಕದಾದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಪ್ಲೇಟ್ ಇಟ್ಟು, ಪ್ಲೇಟ್ ಏನಕ್ಕೆ ಇಡಬೇಕು ಅಂತಂದರೆ, ನಾವು ಒಂದು ಅರ್ಚನೆ ಮಾಡ್ತೇವಲ್ಲ, ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡದಾದ ಪ್ಲೇಟ್ ಇಟ್ಕೊಂಡು ಅದರ ಮೇಲೆ ಒಂದು ಸಣ್ಣ ಮಣೆಯನ್ನು ಇಟ್ಟು ಮಣೆ ಮೇಲೆ ಗಣೇಶನನ್ನು ಕೂರಿಸಿ ಎರಡು ವೀಳ್ಯದೆಲೆ ತೆಗೆದುಕೊಂಡು ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಹೂವಿನಿಂದ ಅಲಂಕಾರ ಮಾಡಿಕೊಳ್ಳಿ. ನಂತರ ಹಾಗೆ ಏನೇ ಪೂಜೆ ಮಾಡ್ತಿದ್ರು ಕೂಡ ನಮಗೆ ಗರಿಕೆಗೆ ಗರಿಕೆ ಎಲ್ಲ ದಿನ ಪೂರ್ತಿ ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ಗರಿಕೆಯನ್ನು ಇಟ್ಟು ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಹೂವು ಅಂತ ಬಂದಾಗ ನಿಮಗೆ ಯಾವ ನಿಮ್ಮ ಮನೆಯಲ್ಲಿ ಸಿಗುತ್ತೋ, ಊರಿನಲ್ಲಿ ಯಾವ ಒಂದು ಹೂ ಸಿಗುತ್ತೋ ಆ ಒಂದು ಹೂವನ್ನು ನೀವು ತೆಗೆದುಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ಅದರಲ್ಲಿ ಕೆಂಪು ಹೂವು ಶ್ರೇಷ್ಠವಾಗಿರತಕ್ಕಂಥದ್ದು ದಾಸವಾಳ ಆದರೂ ಪರವಾಗಿಲ್ಲ, ನೀವು ಅದನ್ನೇ ಒಂದು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಪೂಜೆಯ ಸಿದ್ಧತೆಗಳು. ಇನ್ನು ನಿಮಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಇನ್ನು ಸಂಕಷ್ಟ ಚತುರ್ಥಿ ಅಂದರೆ ಸಂಕಷ್ಟ ಚತುರ್ಥಿ ದಿನ ಉಪವಾಸವನ್ನು ಆಚರಣೆ ಮಾಡ್ತೇವೆ. ಈಗ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆನೆ ನಾವು ಒಂದು ಸಂಕಲ್ಪ ಮಾಡ್ಕೋಬೇಕು. ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು, ಅಂದರೆ ನೀವು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿಕೊಂಡು ಗಣೇಶನ ಬಳಿ ಒಂದು ಸಂಕಲ್ಪ ಮಾಡಿಕೊಳ್ಳಿ. ಇವತ್ತಿನ ದಿವಸ ಸಂಪೂರ್ಣವಾಗಿ ನಾನು ಉಪವಾಸ ಇದ್ದು ನಾನು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತೇನೆ ಅಂತ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ಗಣೇಶನಿಗೆ ಗರಕೆ ಇಟ್ಟು ನಮಸ್ಕಾರ ಮಾಡಿಕೊಳ್ಳಿ. ಸಂಜೆಯ ಸಮಯದಲ್ಲಿ ನಾವು ಸೂರ್ಯಾಸ್ತ ನಂತರ ನಾವು ಈ ಗಣೇಶನ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅಂದರೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ತುಂಬ ಸರಳವಾಗಿ ಪೂಜೆ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಇದರಲ್ಲಿ ಯಾವುದೇ ರೀತಿ ಹೆಕ್ಕದ ಹೂವಾಗಲಿ ಯಾವುದನ್ನು ಕೂಡ ಬಳಸಿಕೊಂಡಿಲ್ಲ. ಸಿಗುವಂಥ ಒಂದು ಮಲ್ಲಿಗೆ ಹೂವನ್ನೇ ಬಳಸಿಕೊಂಡು ಕೆಂಪು ಹೂ ಯಾವುದು ಸಿಗುತ್ತೋ ಅದನ್ನು ಪೂಜೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಮಗೆ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣನ್ನು ಇಟ್ಟು ಪೂಜೆನ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡ್ಕೋಬೋದು. ಇದನ್ನು ಪ್ರಸಾದ ಅಂತ ಬಂದಾಗ ನಿಮ್ಮ ಮನೆಯಲ್ಲಿ ಏನು ಇರುತ್ತೋ ಅದನ್ನು ನೀವು ಪ್ರಸಾದವಾಗಿ ಮಾಡ್ಕೋಬೋದು. ಮತ್ತು ಮಸ್ಕ್ ಮೇಲೆ ಒಂದು ಸಿಕ್ಕೇ ಸಿಗುತ್ತೆ, ಒಂದು ಹಾಲಾಗಿರಬಹುದು, ಏನು ನಿಮ್ಮ ಮನೆಯಲ್ಲಿ ಒಂದು ಸಮಯದಲ್ಲಿ ಇರುತ್ತೋ ಆ ಒಂದು ವಸ್ತುವನ್ನು ಪ್ರಸಾದ ಅಂತ ನೀವು ದೇವರಿಗೆ ಇಡಬೇಕು. ಮತ್ತು ಏನು ಅಂದ್ಕೊಂಡಿರ್ತೀರೋ ಒಂದು ಸ್ವಲ್ಪ ಪೊಂಗಲಾದರೂ ಮಾಡಿ ಇಡ್ಬೋದು. ಇಲ್ಲ ಅಂದರೆ ನಾವು ಕಡಲೆಕಾಳು ಉಷ್ಲಿ ಬರುತ್ತಲ್ಲ, ಗಣೇಶನಿಗೆ ತುಂಬ ಇಷ್ಟ ಕಡಲೆಕಾಳು, ಅದನ್ನು ಒಗ್ಗರಣೆ ಮಾಡಿ ನೈವೇದ್ಯವಾಗಿ ಪ್ರಸಾದವಾಗಿ ಇಡ್ಬೋದು. ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಬಹುದು. ಇನ್ನು ನೋಡಿ, ಗಣೇಶನ ಪೂಜೆ ಸಿದ್ಧತೆ ಆದಮೇಲೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಒಂದು ಗರಿಕೆಯನ್ನು ಇಟ್ಕೊಂಡು ನೀವು ಸಂಕಲ್ಪ ಅಂತ ಬಂದಾಗ ನಿಮ್ಮ ಕೋರಿಕೆ ಏನಿರುತ್ತೆ, ನಿಮ್ಮ ಮನದಲ್ಲಿ ಏನಿರುತ್ತೆ ಅದನ್ನು ಒಂದು ಸಂತಾನ ಪ್ರಾಪ್ತಿಗಾಗಿ ಆಗಿರಬಹುದು, ಮದುವೆ ಆಗಿರಬಹುದು, ಅಥವಾ ಮಕ್ಕಳ ವಿದ್ಯಾಭ್ಯಾಸ ಆಗಿರಬಹುದು, ಏನೇ ಇರಬಹುದು, ನಿಮ್ಮ ಕೋರಿಕೆ ಕೇಳಿಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಆ ಹೂ ಅಕ್ಷತೆಯನ್ನು ಗಣೇಶನ ಬಳಿ ಇಟ್ಟು ನಮಸ್ಕಾರ ಮಾಡಿಕೊಳ್ಳಿ. ಹಾಗೆ ಪೂಜೆ ಸಿದ್ಧತೆ ಆದ ಮೇಲೆ ಒಂದು ಕಾಯಿಯನ್ನು ಕೈಯಲ್ಲಿ ತೆಗೆದುಕೊಂಡು ಅದರ ಮೇಲೆ ಗರಕೆ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಅದನ್ನು ನೀವು ಅಂದರೆ ದೇವರ ಮುಂದೆಯೇ ಇಡಬೇಕು. ಇದೇ ಕಾಯಿನ ಒಂದು ಪೂಜೆಯ ಕೊನೆಯಲ್ಲಿ ನಾವು ಒಡೆದು ನಮಸ್ಕಾರ ಮಾಡ್ಕೊಳ್ತೇವೆ. ಹಾಗಾಗಿ ಇನ್ನು ಅರ್ಚನೆ ಅಂತ ಬಂದಾಗ ನಾನು ಗರಿಕೆ ಮತ್ತು ಹೂವನ್ನು ಬಳಸಿಕೊಂಡಿರುತ್ತೇನೆ. ಅಂದರೆ ಗರಿಕೆ ಮತ್ತು ಹೂವನ್ನು ಬಳಸ್ಕೊಂಡು ನೀವು ಗಣೇಶನಿಗೆ ಅರ್ಚನೆಯನ್ನು ಮಾಡ್ಕೋಬೋದು. ಗರಿಕೆ ಸಿಕ್ಕರೆ ತುಂಬ ಒಳ್ಳೆಯದು. ಗರಿಕೆ ಸಿಗದೆ ಹೋದರೆ ಎಕ್ಕದ ಹೂ ಸಿಕ್ಕರೆ ಅದನ್ನು ಉಪಯೋಗಿಸಿಕೊಳ್ಳಿ, ಅದು ಕೂಡ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಹೂ ಮಲ್ಲಿಗೆ ಒಂದು ಸಿಕ್ಕರೆ ಸಿಗುತ್ತೆ. ಈ ಒಂದು ಹೂವಿನಲ್ಲೇ ನೀವು ಅರ್ಚನೆಯನ್ನು ಅರಿಶಿಣ ಕುಂಕುಮದಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ ಗಣೇಶನಿಗೆ. ಮತ್ತು ಇಲ್ಲ ಅಂತಂದರೆ ಪರವಾಗಿಲ್ಲ, ಕುಂಕುಮಾರ್ಚನೆ ಕೂಡ ಮಾಡ್ಕೋಬೋದು, ಶ್ರೇಷ್ಠವಾದದ್ದು. ಪ್ರತಿಯೊಂದು ಒಂದು ಪೂಜೆಗಳಲ್ಲಿ ಕೂಡ ಕುಂಕುಮಾರ್ಚನೆ ಮಾಡಿಕೊಳ್ಳೋದು ತುಂಬಾ ಒಳ್ಳೆಯದು.
ಈಗ ನೀವು ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ನೀವೇ ಆಗಿರಬಹುದು, ಮಕ್ಕಳಾಗಿರಬಹುದು, ಯಾರೇ ಆಗಿರಬಹುದು, ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಆ ಕುಂಕುಮವನ್ನು ಇಟ್ಕೊಂಡು ಹಣೆಗೆ ಇಟ್ಕೊಂಡು ಹೋದಾಗ ನಿಮಗೂ ಕೂಡ ಶ್ರೇಯಸ್ಸಾಗುತ್ತೆ, ಆಗುತ್ತಾ ಹೋಗುತ್ತೆ. ಹಾಗೆ ಸಂಕಷ್ಟ ಚತುರ್ಥಿಯ ಒಂದು ಪುಸ್ತಕವನ್ನು ಪ್ರತಿಯೊಬ್ಬರೂ ಕೂಡ ಇಟ್ಕೊಂಡಿರ್ತೀರಿ. ಒಂದು ಸರಿ ನಿಮ್ಮಲ್ಲಿ ಇಲ್ಲ ಅಂತ ಅಂದರೆ ಪಕ್ಕದಲ್ಲಿ ಈಗಂತೂ ಪ್ರತಿಯೊಂದು ಆನ್ಲೈನಲ್ಲೂ ಸಿಗುತ್ತೆ, ಅಥವಾ ಬುಕ್ ಶಾಪಲ್ಲಿ ಅವ್ರಿಗೆ ಹೇಳಿ ನಮಗೆ ಈ ಥರ ಬುಕ್ ತರಿಸಿಕೊಡಿ ಅಂತ ಹೇಳಿ ಖಂಡಿತ ಅವರು ತರಿಸ್ಕೊಡ್ತಾರೆ. ಹಾಗಾಗಿ ನೀವು ಇದನ್ನು ಸಿಗದೇ ಇರುವಂಥ ವಸ್ತು ಅಲ್ಲ, ಪ್ರತಿಯೊಂದು ಬುಕ್ ಶಾಪಲ್ಲೂ ಕೂಡ ಸಿಗುತ್ತೆ. ಸಿಗದೆ ಹೋದರೆ ಆನ್ಲೈನ್ ಸರ್ಚ್ ಮಾಡಿ ಖಂಡಿತ ಸಿಗುತ್ತೆ. ನೋಡಿ, ಬುಕ್ನಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿ ಇರುತ್ತೆ, ಯಾವ ರೀತಿ ಪೂಜೆ ಮಾಡಬೇಕು ಕಥೆಯಿಂದ ಮತ್ತು ಕಥೆಯಿಂದ ಹಿಡಿದು ಹಾಗೆ ಸಂಕಷ್ಟ ಚತುರ್ಥಿಯ ವ್ರತದ ಕಥೆಯನ್ನು ಜೊತೆಗೆ ಸಂಕಷ್ಟ ಚತುರ್ಥಿಯ ಒಂದು ಅಷ್ಟೋತ್ತರ ಕೂಡ ಇರುತ್ತೆ ಗಣೇಶದು. ಆ ಒಂದು ಗಣೇಶನ ಅಷ್ಟೋತ್ತರ ಹೇಳಿಕೊಂಡು ನೀವು ಪೂಜೆ ಮಾಡಿಕೊಳ್ಳಬೇಕಾಗುತ್ತೆ. ಈಗ ನಿಮಗೆ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ನಮಗೆ ಬುಕ್ ಇಲ್ಲ ನಮ್ಮ ಹತ್ರ ಅಂತ ಅನ್ನೋದು ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯೇ ನಮಃ ಅಂತ ಹೇಳಿ 108 ಬಾರಿ ಹೇಳ್ಕೊಳ್ಳಿ. ಹಾಗೆ ಗಣೇಶನ ಒಂದು ಗಾಯತ್ರಿ ಮಂತ್ರ ಹೇಳ್ಕೊಳ್ಳೋದು ಬರಿಬೇಡಿ, ಅದನ್ನು ಕೂಡ 21 ಬಾರಿ 21 ಹೂ ಇಡ್ತಾ ಒಂದು ಗಣೇಶನ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. 108 ಬಾರಿ ಅಷ್ಟೋತ್ತರ ಆದ ನಂತರದಲ್ಲಿ ನೀವು 21 ಬಾರಿ ಗಣೇಶನ ಒಂದು ಗಾಯತ್ರಿ ಮಂತ್ರ, ಅದನ್ನು ಕೂಡ ನಿಮಗೆ ಡಿಸ್ಪ್ಲೇ ಮೇಲೆ ಅಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಖಂಡಿತ ಬರುತ್ತೆ. ಅಲ್ಲಿ ಸರ್ಚ್ ಮಾಡಿಕೊಂಡು ಅದನ್ನು ಸ್ಕ್ರೀನ್ಶಾಟ್ ಆದರೂ ತೊಗೊಂಡು ಇಟ್ಕೊಳ್ಳಿ. ಗಾಯತ್ರಿ ಮಂತ್ರ ಹೇಳ್ಕೊಂಡು ನೀವು ಗಣೇಶನಲ್ಲಿ ಒಂದು 21 ಹೂಗಳನ್ನು ಇಡಿ, ಅಥವಾ ಒಂದು ಗರಿಕೆ ಇದ್ದರೆ ಗರಿಕೆನ ಇಡಿ, ಪರವಾಗಿಲ್ಲ. ಅದನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ಅರ್ಚನೆ ಮಾಡೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಹೂವು ಮತ್ತು ಗರಿಕೆಯನ್ನು ಒಂದು ಅರ್ಚನೆ ಬಳಸ್ಕೊಳ್ತೀವಿ. ಇದನ್ನು ಈ ರೀತಿ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮನೆಯಲ್ಲಿ ನಿಮ್ಗೆ ಯಾವ ಹೂವು ಸಿಗುತ್ತೋ ಅದನ್ನು ತೊಗೊಂಡು ಪೂಜೆನ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತುಂಬ ಅಲಂಕಾರವಾಗಿ ಪೂಜೆ ಮಾಡ್ತಾರೆ, ಅವರವರಿಗೆ ಬಿಟ್ಟಿದ್ದದು. ಕೆಲವೊಬ್ಬರು ತುಂಬ ಸರಳವಾಗಿ ಮಾಡ್ತಾರೆ. ಹೇಗೆ ಯಾವುದೇ ರೀತಿ ಮಾಡಿದರೂ ಕೂಡ ಗಣೇಶನಿಗೆ ಯಾವ ರೀತಿ ತಲುಪಬೇಕೋ ಅದೇ ರೀತಿ ತಲುಪುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ ನಾವು ಅಷ್ಟೇ ಶುದ್ಧವಾಗಿ ನಮ್ಮ ಗಣೇಶನನ್ನು ಕೂಡ ನಾವು ಆಶೀರ್ವಾದ ಮಾಡ್ತಾನೆ. ಹಾಗಾಗಿ ನಾವು ಮನಸ್ಸಿನಲ್ಲಿ ಯಾವುದೇ ರೀತಿಯ ಗೊಂದಲವಿಲ್ಲದೆ, ಯಾರಿಗೂ ಏನನ್ನು ಕೆಟ್ಟದ್ದನ್ನು ಬಯಸದೆ ನಾವು ಗಣೇಶನ ಬಳಿ ನಮಗೆ ಕೋರಿಕೆ ಇಟ್ಟಾಗ ಖಂಡಿತ ನಮ್ಮ ಸಂಕಲ್ಪ ಕೂಡ ಈಡೇರುತ್ತಾ ಹೋಗುತ್ತೆ. ತುಂಬ ಸರಳವಾಗಿ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇರೋದ್ರಿಂದ ವಿಶೇಷವಾಗಿ ಯಾವುದೇ ರೀತಿಯ ದೀಪಾರಾಧನೆ ಮಾಡಿಲ್ಲ. ಮತ್ತು ನಿಮಗೆ ಕಾಣಿಸ್ತಾ ಇರಬಹುದು, 4 ದೀಪಗಳನ್ನು 4 ಅಥವಾ 5 ದೀಪಗಳನ್ನು ಹಚ್ಚಿ, ಇಲ್ಲ ಅಂದರೆ ಒಂದು ಮಣ್ಣಿನ ದೀಪ ಕೂಡ ನೀವು ಬೆಳಗ್ಬೋದು, ದೀಪಾರಾಧನೆ ಮಾಡ್ಕೋಬೋದು. ಬೆಳ್ಳಿ ದೀಪ ಅಥವಾ ನಿಮ್ಮ ಮನೇಲಿ ಯಾವ ದೀಪ ಇರುತ್ತೋ ಆ ದೀಪನ ಹಚ್ಚಿ, ಮತ್ತು ಬೆಲ್ಲದ ದೀಪಾರಾಧನೆ ಕೂಡ ಮಾಡ್ಕೋಬೋದು. ತೆಂಗಿನ ದೀಪಾರಾಧನೆ, ಬಾಳೆಹಣ್ಣಿನ ದೀಪಾರಾಧನೆ, ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ, ಯಾವುದು ನಿಮ್ಮ ಮನೇಲಿ ಇರುತ್ತೋ ಅದು ಒಂದು ದೀಪಾರಾಧನೆ. ಕಾಯಿಯನ್ನು ತೆಗೆದುಕೊಂಡು ಕೊನೆಯಲ್ಲಿ ಒಂದು ಕಾಯನ್ನು ಒಡೆದು ನೀವು ಮಂಗಳಾರತಿ ಮಾಡಬಹುದು. ಇನ್ನು ಉಪವಾಸ ಅಂತ ಬಂದಾಗ ಚಂದ್ರನ ದರ್ಶನದಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಬಹುದು. ಮೋಡ ಮುಚ್ಚಿಕೊಂಡಿರೋದ್ರಿಂದ ಆ ಒಂದು ಚಂದ್ರನ ದರ್ಶನ ಆದ ನಂತರದಲ್ಲೇ ನೀವು ಉಪವಾಸನ ಮುರಿಬೇಕಾಗುತ್ತೆ. ಹಾಗಾಗಿ ನೀವು ಚಂದ್ರ ದರ್ಶನ ಮಾಡಿಕೊಂಡು ಫಸ್ಟು ಮನೆಯಲ್ಲಿ ಮಂಗಳಾರತಿ ಮಾಡಿಕೊಂಡು ನಂತರದಲ್ಲಿ ಚಂದ್ರನಿಗೂ ಕೂಡ ಆರತಿ ಮಾಡಿ ಬಿಡಬೇಕು. ಹಾಗೆಯೇ ಚಂದ್ರನ ನೀವು ಆರಿಗೆ ಬಿಡುವಂಥ ಸಂದರ್ಭದಲ್ಲಿ ಒಂದು ಪುಟ್ಟ ಕಳಸವನ್ನು ತೆಗೆದುಕೊಳ್ಳಿ. ಆ ಕಳಸದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ನೀರು ಮತ್ತು ಒಂದು ಗರಿಕೆ ಹಾಕಿ, ಅಕ್ಷತೆ ಹಾಕಿ, ಹೂವನ್ನು ಹಾಕಿ ಒಂದು ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಕೋರಿಕೆ ಅಂತ ಕೇಳಿಕೊಂಡು ಆ ಚಂದ್ರನ ಕಡೆ ನೋಡಿಕೊಂಡು ಚಂದ್ರನಿಗೆ ಊದಿನ ಕಡ್ಡಿ ಬೆಳಗಿ ಆರೋಗ್ಯವನ್ನು ಬಿಡ್ತಾ ನೀವು ನಿಮ್ಮ ಒಂದು ಚಂದ್ರನ ಒಂದು ಗಣೇಶನ ಮಂತ್ರವನ್ನು ಹೇಳ್ಕೊಂಡು, ಅಂದರೆ ಓಂ ಗಂ ಗಣಪತಾಯ ನಮಃ ಅಂತ ಒಂದು ನಮಸ್ಕಾರ ಮಾಡಿಕೊಂಡು ಚಂದ್ರನ ಬಳಿ ಕೇಳಿಕೊಂಡು ನಂತರದಲ್ಲಿ ಅಂದರೆ ಆರಿಗೆ ಬಿಡುವ ಸಂದರ್ಭದಲ್ಲಿ ನೀವು ಕಾಲಿನ ಮೇಲೆ ಬೀಳಬಾರ್ದು ನೀರು. ಹಾಗಾಗಿ ಒಂದು ಗಿಡದ ಮೇಲೆ ಅಥವಾ ಒಂದು ನೆಲದ ಮೇಲಾದರೂ ಸರಿಯೇ ಆ ಒಂದು ನೀರನ್ನು ಹಾಕ್ತಾ ನೀವು ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು ನಂತರ ಮನೆ ಒಳಗೆ ಬಂದು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಅದರ ನಂತರದಲ್ಲೇ ನೀವು ಉಪವಾಸವನ್ನು ಮುರಿಯಬಹುದು. ಇನ್ನು ಉಪವಾಸ ಬಿಡುವಂಥ ಸಂದರ್ಭದಲ್ಲಿ ನೀವು ಏನು ತಿನ್ನಬಹುದು ಅಂತಂದರೆ ಉಪ್ಪಿಟ್ಟು, ಅವಲಕ್ಕಿ, ಹಣ್ಣುಗಳನ್ನಂತೂ ಇದ್ದರೆ ಹಣ್ಣು, ಹಾಲು ಈ ರೀತಿಯಾಗಿ ತೆಗೆದುಕೊಳ್ಳಬಹುದು. ಈ ರೀತಿಯಾಗಿ ಅನ್ನವನ್ನು ಮಾತ್ರ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ತದನಂತರ ಶನಿವಾರ ಬೆಳಗ್ಗೆ ಎದ್ದು ಗಣೇಶನ ವಿಸರ್ಜನೆ ಮಾಡಿದ ಮೇಲೆ ನೀವು ಅನ್ನವನ್ನು ಸೇವನೆ ಮಾಡ್ಬೋದು. ಇದಿಷ್ಟು ನೀವು ಸಂಕಷ್ಟ ಚತುರ್ಥಿಯ ಪೂಜೆಯ ವಿಧಾನ. ಇದರಲ್ಲಿ ನಿಮಗೆ ಏನೇ ಒಂದು ಮಾಹಿತಿ ಬೇಕು ಅಂದ್ರೂ ಮತ್ತೊಮ್ಮೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, take care, bye all. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಓಂ ಗಂ ಗಣಪತಾಯ ನಮಃ ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಬಾಯ್, ಮತ್ತೆ ಸಿಗೋಣ. ಓಕೆ.